ಚುನಾವಣೆಯಲ್ಲಿ ಗೆದ್ದಾಗ ಮನೆ ಮನೆಗೂ ಹೋಗಿ ಮತದಾರರಿಗೆ ಕೃತಜ್ಞತೆ ಹೇಳುವುದು ವಾಸ್ತವ. ಆದರೆ ನಗರಸಭಾ ಅವಧಿ ಮುಕ್ತಾಯ ಆದರೂ ಸಮೇತ ರಾಘವೇಂದ್ರ ರವರು ಮತದಾರರಿಗೆ ಕೃತಜ್ಞತಾ ಪತ್ರ ಹಾಗೂ ವಿಶೇಷ ಪತ್ರವನ್ನು ಹಾಗೂ ಸಿಹಿಯನ್ನು ಕೊಟ್ಟು ನನ್ನ ಅವಧಿ ಮುಕ್ತಾಯವಾಗಿದೆ, ಐದು ವರ್ಷ ನಿಮ್ಮ ಸೇವಕನಾಗಿ ದುಡಿದ ನನಗೆ ನಿಮ್ಮಗಳ ಆಶೀರ್ವಾದ ಸಿಕ್ಕಿದ್ದು ನನ್ನ ಭಾಗ್ಯ ಎಂದು ಮನೆ ಮನೆಗೂ ಹೋಗಿ ಕೃತಜ್ಞತಾ ಪತ್ರ ಕೊಟ್ಟು ಸಿಹಿ ಕೊಟ್ಟು ಕೃತಜ್ಞತಾ ಅರ್ಪಿಸಿದ ಮೊದಲ ವ್ಯಕ್ತಿ ರಾಘವೇಂದ್ರ. ಅಂಬೇಡ್ಕರ್ ನಗರದ ಹದಿನೆಂಟನೇ ವಾರ್ಡಿನಲ್ಲಿ ಸಾಕಷ್ಟು ಅನುದಾನ ತಂದು ರಸ್ತೆ, ಚರಂಡಿ, ಬೀದಿ ದೀಪ ಹಾಗೂ ಸ್ಲಂ ಬೋರ್ಡ್ನಿಂದ ಮುನ್ನೂರು ಮನೆಗಳನ್ನು ನಿರ್ಮಾಣ ಮಾಡಿದ ಹೆಗ್ಗಳಿಕೆ. ಅಭಿವೃದ್ಧಿಯಲ್ಲಿ ಮುಂದುವರೆದ ಹದಿನೆಂಟನೇ ವಾರ್ಡ್ ಮೂಲಭೂತ ಸೌಲಭ್ಯಗಳನ್ನು ದೊರಕಿಸಿಕೊಡುವಲ್ಲಿ ರಾಘವೇಂದ್ರ ಮುಂದು. ವಾರ್ಡಿನ ಅಚ್ಚುಮೆಚ್ಚಿನ ಜನಸೇವಕ. ಪ್ರತಿದಿನ ವಾರ್ಡಿಗೆ ಭೇಟಿ ಕೊಟ್ಟ ಮೊದಲ ನಗರಸಭಾ ಸದಸ್ಯ ರಾಘವೇಂದ್ರ. ಯಾವುದೇ ಸಮಸ್ಯೆ ಬಂದರೂ ನನ್ನನ್ನು ಭೇಟಿಯಾಗಿ ಎಂದು ನಿಮ್ಮ ಜೊತೆ ಇರ್ತೀನಿ ಎಂದೇಳುವ
ಆಶೀರ್ವಾದ ಮಾತ್ರ ಇರ್ಬೇಕು. ಹಾ, ಬರೋಣ ಇದ್ರೆ ಹಾ
ಹ್ಞೂ, ಐತೆ ಐತೆ ಐತೆ.
ರಾಘವೇಂದ್ರ ಮತದಾರರ
ಐತೆ ಇಲ್ಲ?
ಐತೆ ಐತೆ, ನನಗೆ ಗೊತ್ತೈತೆ
ಜನಸೇವಕ.
ಹಾ, ಗೆಲ್ಲುತ್ತೆ.
ಗೊತ್ತೈತೆ ಗೆಲ್ಸ್ತೀನಿ ಹೇಳು. ಈ ಅಮ್ಮನಡೆಗ ಐತೆ ಐತೆ.
ನಿನ್ನ ಆಶೀರ್ವಾದ ಐತೆ ಇಲ್ಲ? ಅಲ್ಲ, ಕೆಲಸ ಮಾಡಿದ್ದೀನಿಲ್ಲ?
ಅಮ್ಮದಾಳೆ ಒಳಗೆ, ಅಮ್ಮನ ಆಣೆಗೆ ನಾನು ನನಗೆ ಐತೆ ಎಲ್ಲರೂ ಅಮ್ಮನ
ಹಾ, ನಾ ಅಲ್ಲ, ನಾ ಕೆಲಸ ಮಾಡಿದ್ದೀನೇ ಇಲ್ಲ?
ಮಾಡಿದ್ದೀನಿ. ಎಲ್ಲರೂ ನೆನೆಸ್ತಾರೆ.
ಆಯ್ತು.
ಹ್ಞೂ, ಎಲ್ಲರೂ ನೆನೆಸ್ತಾರೆ ನಿನ್ನ ನಿನ್ನ ಮರೆಯಲ್ಲ.
ಹಾ
ಎಲ್ಲರೂ ಹೇಳಿದ್ದಾರೆ, ತಿರ್ಗ ಗೆಲ್ಸೋಣ ಅಂತ ಹೇಳಿದ್ದಾರೆ.
ಹಾ, ನೀವೆಲ್ಲ ಒಟ್ಟು ನಿಮ್ಮೆಲ್ಲ ಆಶೀರ್ವಾದ ಇರ್ಬೇಕು ನಮ್ಗೆ.
ನಿಮ್ಮ ಆಶೀರ್ವಾದ ಅಣ್ಣ.
ಓಕೆ.
ಮೊನ್ನೆ ಹತ್ಕೊಂಬಂದದ ರಘು, ಮೊನ್ನೆ ಮಂಟೆ ಕತ್ಕೊಂಬಂದ ಮೊನ್ನೆ.
ಹ್ಞೂ. ಹಾ, ಏ ನಾನು ಐದೀನಿ ಬಿಡು. ಹಾ ಹಾ, ಬರೋಣ.
ಸೊಪ್ಪು ಪಪ್ಪು ತರ್ಸೋಗ.
ಆಗಲ್ಲ. ಈಗ ನನ್ನ ಅಧಿಕಾರ ಮೊನ್ನೆ ಸೋಮವಾರಕ್ಕೆ ಮುಕ್ತಾಯ ಆಗಿದೆ. ಅದಕ್ಕೆ ನಿಮ್ಗೆಲ್ಲ ಕಂಡು ಕೃತಜ್ಞತೆ ಕಂಡು ನಿಮ್ಗೆ ಆಶೀರ್ವಾದ ತಗೊಂಡೋಗೋಣ ಬನ್ನಿ.
ಇಲ್ಲ ಸ್ವಾಮಿ, ನೀವು ನಮಗೆ ಚರಂಡಿ ಮಾಡಿಕೊಟ್ಟಿದ್ದೀರ.
ಈ ಎರಡಲ್ಲಿಂದ ನಮ್ಮದು ರೋಡ್ನಲ್ಲಿ ಕಂದ ಕಂದಾಯ ಶೆಟ್ಗಳಿಂದ, ನಮ್ಮ ಕೌನ್ಸಿಲರು ಮಾಡಿರ್ಲಿಂದ, ರೋಡು ಚರಂಡಿಯಲ್ಲಿಂದ ಮಾಡಿರೋಂಥ ಕರ್ತವ್ಯಕ್ಕೆ ಮುಂದಕ್ಕೆ ನಿಲ್ಸಿದ್ರನಾಗಲಿ ನಾವು ಗೆಲ್ಸಿ ಕೊಡ್ತೀವಿ ಅಂತೇಳಿ ಮಾತು ಕೊಡ್ತೀವಿ.
ಹಂಗ ನಮ್ಮ ಸುಂಕಣ ದೇವ್ರ ಸುಂಕಲಮ್ಮನ ಆಶೀರ್ವಾದ ಇರ್ಬೇಕು ನಮಗೆ ಅಮ್ಮ ಇದ್ದು.
ಹ್ಞೂ.